ಅಕ್ಕಿ ಕೊಡ್ತಾವ್ರೆ, ಮಾಡ್ತಾವ್ರೆ, ಕರೆಂಟ್ ಫ್ರೀ ಕೊಟ್ಟವ್ರೆ, ಅವ್ರಿಗೆ ಕೊಡ್ತಾ ಇದ್ರೆ ಆಗುತ್ತಾ? ನಾವು ದ್ರೋಹ ಮಾಡೋಕ್ಕಾಗುತ್ತಾ ಕಾಂಗ್ರೆಸ್ಗೆ?
ಅದೇ ಮುದ್ದನ್ಮೇಗೌಡ ಅವರು ಬರೀ ಒಂದು ನಡ್ಕೊಂಡು ಹೋಗ್ಲಿ, 1000 ಜನ ಅವ್ರ ಹಿಂದೆ ಇರ್ತಾರೆ.
ಅವ್ರಿಗೆ ಗೆದ್ರೂ ಚಿಂತೆ ಇಲ್ಲ, ಇವ್ರಿಗೆ ಗೆದ್ರೂ ಚಿಂತೆ ಇಲ್ಲ.
ಓಕೆ, ಈಗ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟಿವೆ. 5 ಗ್ಯಾರಂಟಿಗಳು ಬಡವರಿಗೆ ಸಹಾಯ ಆಗ್ತಿದೆ, ಏನ್ ಕತೆ ಅಂತ?
ಅದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ಲೋಕ ಇದರಲ್ಲಿ ಅಸೆಂಬ್ಲಿ ಎಲೆಕ್ಷನ್ದಲ್ಲಿ, ವಿಧಾನಸಭಾ ಎಲೆಕ್ಷನ್ದಲ್ಲಿ ಅವ್ರೇನು 5 ಯೋಜನೆಗಳು ಮಾಡಿದರು, ಅದನ್ನು ಕಾಂಗ್ರೆಸ್ ಸರ್ಕಾರದವರು ಕೊಡ್ತಾ ಇದ್ದಾರೆ. ಅದನ್ನು ಬಡವ್ರ ಬಗರಿಗೆ, ಹೆಣ್ಮಕ್ಳಿಗೆ ಭಾಳ ಉಪಕಾರ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಈಗ ಯಾವ ಮಹಿಳೆ, ಯಾವ ಹೆಂಗಸು ಮನಸ್ಸಲ್ಲಿ ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು, ಈಗ ಇವರು ಏನು 5 ಯೋಜನೆಗಳು ಮಾಡಿದ್ದಾರೆ, ಇವರಿಗೆ ಕಾಂಗ್ರೆಸ್ನವ್ರಿಗೂ ಕೊಟ್ಟು ನಾವು ಪಾರ್ಲಿಮೆಂಟಿಗೆ ಕಳಿಸ್ಬೇಕಾ ಅಥವಾ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ವೋಟ್ ಕೊಟ್ಟರೆ ಒಳ್ಳೇದಾ ಅಂತ ಅವ್ರ ಮನಸ್ಸಲ್ಲಿ ಏನೈತೆ ಅಂತ ಇದರದ್ದು ಏನೈತೆ, ನೀರಿನಲ್ಲಿ ಮೀನಿನ ಜಡೆ ಹಿಡಿಬೋದು, ಆದರೆ ಹೆಂಗಸ್ರದ್ದು ಮನಸ್ಸಲ್ಲಿ ಏನೈತೆ ಅಂತ ನಾವು ಗಂಡಸರು ಕಂಡುಹಿಡಿಯೋಕ್ಕಾಗಲ್ಲ ಸರ್.
ಆಗಲ್ಲ. ಆದ್ರೆ ಈಗ ಹೆಂಗಸರು ಕೊಟ್ಟಿರೋ ಯೋಜನೆಗಳಿಂದ ಕಾಂಗ್ರೆಸ್ಗೆ ಪಾಸಿಟಿವ್ ಆಗತ್ತಾ ಅಂತ, ಕಾಂಗ್ರೆಸ್ ಅವರ ಸ್ವಲ್ಪ ಪಾಸಿಟಿವ್ ಏನಾರ ವೈಬು ಇರುತ್ತೆ ಅನ್ಸುತ್ತಾ?
ಅಲ್ಲಲ್ಲ, ಆ ಥರ ಈಗ ನಾನು ನೋಡಿದ್ರಲ್ಲಿ ಕೆಲವು ಜನಕ್ಕೆ ನಾನು ಹೆಂಗಸು ಕೇಳಿದೆ, ಕಾಂಗ್ರೆಸ್ ಸರ್ಕಾರದವರು ನಮ್ಗೆ ಉಪಕಾರ ಮಾಡೋರೆ, ನಮಗೆ ಬಸ್ ಫ್ರೀ ಮಾಡೋರೆ, ನಮ್ಗೆ 2000 ಕೊಡ್ತಾವ್ರೆ, ಅಕ್ಕಿ ಕೊಡ್ತಾವ್ರೆ, ಮಾಡ್ತಾವ್ರೆ, ಕರೆಂಟ್ ಫ್ರೀ ಕೊಟ್ಟವ್ರೆ, ಅವ್ರಿಗೆ ಕೊಡ್ತಾ ಇದ್ರೆ ಆಗುತ್ತಾ?
ಅಕ್ಕಿ ಕೊಟ್ಟವ್ರೆ,
ನಾವು ದ್ರೋಹ ಮಾಡೋಕ್ಕಾಗುತ್ತಾ ಕಾಂಗ್ರೆಸ್ಗೆ? ಕಾಂಗ್ರೆಸ್ಗೆ ಗೆಲ್ಲಿಸ್ಬೇಕು ಅಂತ ಹೇಳ್ತಾರೆ. ವಾತಾವರಣ ಆ ಥರ ಇದೆ, ಬಟ್ ಮನಸ್ಸಿನಲ್ಲಿ ಏನೈತೆ ಗೊತ್ತಿಲ್ಲ.
ಮಾತುಕತೆ ಅಂತೂ
ನಡೀತಾ ಇದೆ, ಅಂತ ಮನಸ್ಸಲ್ಲಿ ಏನು ಗೊತ್ತಿಲ್ಲ. ಅದೇ ಈಗ ರಿವರ್ಸ್ ಆಗಿ ನಾವು ನೋಡಿದರೆ ಪ್ರಧಾನಮಂತ್ರಿಯವರು ಒಳ್ಳೆ ಒಳ್ಳೆ ಕೆಲಸ ಮಾಡೋರೆ, ದೇಶಕ್ಕೆ ಉನ್ನತ ದರ್ಜೆಯಿಂದ ಕೆಲಸ ಮಾಡಿದ್ದಾರೆ. ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಅವರೇ ಆದರೆ ಒಳ್ಳೇದು ಅಂತ ಈ ಥರನೂ ಹೇಳ್ತಾರೆ. ಅದು ಯಾವ ಥರ ಹೇಳ್ತಾರೋ ಏನೋ ಮನಸ್ಸಲ್ಲಿ ಐತೆ ಅಂತ ಇದ್ದಾರೆ.
ಈ ಥರ ಹೇಳೋರು ಆದ್ರೆ ಒಟ್ನಲ್ಲಿ ಫೈಟ್ ಅಂತೂ ಐತೆ,
ಫೈಟ್ ಮಾಡ್ತಾರೆ ಸರ್ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲೂ ಈಗ ಫೈಟ್ ಇದೆ, ಫೈಟ್ ಇದೆ, ಫೈಟ್ ಇದೆ.
ಫೈಟ್ ಇದೆ, ಫೈಟ್ ಇದೆ. ಈಗ ಇವರು ಮುದ್ದಹನುಮೆ ಗೌಡ್ರು, ಈಗ ನಾನು ಕೇಳಿದ ಮಟ್ಟಿಗೆ ಇಲ್ಲಿಯವರು ಸ್ಥಳೀಕರು ಬೇಗ ಕೈ ಸಿಗ್ತಾರೆ, ಬಂದು ಮಾತಾಡಿಸ್ತಾರೆ. ಈಗ ನಾವು ಸೋಮಣ್ಣವರು ಗೆಲ್ಸ್ಬಿಟ್ರೆ ಅಲ್ಲಿವರೆಗೂ ಬೆಂಗಳೂರುವರೆಗೂ ಹೋಗ್ಬೇಕು ಅನ್ನೋ ಮಾತುಗಳು ಬರ್ತವೆ. ಈ ಅಕಸ್ಮಾತ್ ಈ ತರ ಯಾವ ಸಿಚುವೇಶನ್ ನೀವು ಫೇಸ್ ಮಾಡ್ತೀರಿ ಅಂತ?
ಈಗ ಮುದ್ದಹನುಮೇಗೌಡರು ಹೋದ ಸತಿ ಟಿಕೆಟ್ ತೊಗೊಂಡಿರಲಿಲ್ಲ, ಹಿಂದಿನ ಸತಿ ಟಿಕೆಟ್ ತೊಗೊಂಡಿದ್ರು. ಅವರು ತುಮಕೂರಿನಲ್ಲಿ ಠಿಕಾಣ ಮಾರಿ ಐಬಿಂದಲ್ಲೆಲ್ಲ ನಮಗೆ ಸಿಗ್ತಿದ್ರು, ಬೇಕಾದಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಅರ್ಥ ಆಯ್ತಾ? ಈಗಲೂ ಅವರು ತುಮಕೂರು ಹೆಡ್ ಕ್ವಾರ್ಟರ್ನಲ್ಲಿ ಗೆದ್ದರೆ ಮುದ್ದಹನುಮೇಗೌಡರು ತುಮಕೂರು ಲೆವೆಲ್ನಲ್ಲಿ ಇರ್ತಾರೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಭಿವೃದ್ಧಿ ಕಷ್ಟ ಸುಖ ನೋಡ್ತಾರೆ. ಅದಕ್ಕೆ ಆಪೋಸಿಟಿಗೆ ನಾವು ನೋಡಿದರೆ ಸನ್ಮಾನ್ಯ ಶ್ರೀ ಸೋಮಣ್ಣವರು ಬೆಂಗಳೂರು ಡಿವಿಷನ್ನಲ್ಲಿ ಇರ್ಬೋದು, ಆದರೆ ಅವರು BJP ವ್ಯಕ್ತಿ, BJP candidate ಇರೋದ್ರಿಂದ ಅವರು ತುಮಕೂರಿನಲ್ಲಿ ಮನೆ ಮಾಡ್ತಾರೆ, ಅವರು ಅಭಿವೃದ್ಧಿ ಕೆಲಸ ಮಾಡ್ತೀನಿ, ತುಮಕೂರು ಜಿಲ್ಲೆಗೆ ಏನು ಬೇಕಾದರೂ ನಾನು ಮಾಡ್ತೀನಿ, ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ವಾತಾವರಣ ಸಿಚುವೇಶನ್ನು ನಾವು ಕೇಳ್ತಾ ಇದ್ದೀವಿ. ಸೋಮಣ್ಣವರು ಗೆದ್ರೂ ನಮಗೇನು ಲಾಸ್ ಇಲ್ಲ, ಇವ್ರು ಗೆದ್ರೂ ಲಾಸ್ ಇಲ್ಲ. ಇಬ್ಬರೂ ವ್ಯಕ್ತಿಗಳು ಒಳ್ಳೆಯವರು.
ಹಂಗಂತೀರಿ. ಹೆಸರೇನು ಸರ್ ನಿಮ್ದು?
BK Shafi Ahmed, president, Jamia Masjid Gubbi, Gubbi taluk, Tumakuru ಜಿಲ್ಲೆ.
ಅವರನ್ನು ಪರಿಚಯ ಹಿಡಿಯಲ್ಲ, ಅವ್ರು ಯಾರು ಅಂತಾನು ಯಾರು ಗುರ್ತು ಹಿಡಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ಮುದ್ದಹನುಮೇಗೌಡ ಅವ್ರು ಬರೀ ಒಂದು ನಡ್ಕೊಂಡು ಹೋಗ್ಲಿ, 1000 ಜನ ಅವ್ರ ಹಿಂದೆ ಇರ್ತಾರೆ ಅಷ್ಟೇ.
ಹ್ಮ್ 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 ಅಷ್ಟು ಪರಿಚಯ ಇದೆ.
ನಮ್ದಿದು ಅಷ್ಟು ಪರಿಚಯ ಇದೆ.
ಹಾ
ಯಾಕಂದ್ರೆ ವರ್ಷಾನ್ಗಟ್ಲೆ ಇರೋದ್ರಿಂದ ಆಯ್ತಲ್ಲ, ಮಗ ಮಗನೂ ಅವ್ರಿಗೆ ಗೊತ್ತು ಮಾಡ್ತಾರೆ.
ಹ್ಮ್
ಸೋಮಣ್ಣ ಅವರು ಯಾರು ಅಂತ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಪೂರ್ತಿ ದಿವಸ ಅವ್ರು ನಿಂತ್ಕೊಂಡ್ರು ಆಯ್ತಲ್ಲ, ಒಬ್ರು ಅವ್ರಿಗೆ ಮಾತಾಡ್ಸಲ್ಲ, ಯಾರು ಸ್ವಾಮಿ ನೀವು ಅಂತ ಹೇಳ್ಬಿಟ್ಟು.
ಮಾತಾಡ್ಸಲ್ಲ. ಹಾ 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 ಈಗ ಒಂದು ಸರ್, ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ಗೌರ್ಮೆಂಟು, ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗಿದೆ, ಎಷ್ಟು ಮಟ್ಟಿಗೆ?
ಆಲ್ಮೋಸ್ಟ್ ಆಲ್ ನಾವು ನೋಡ್ದಂಗೆ, ನಾವು ಕಂಡಂಗೆ ನಮ್ಮನೆಗಳಲ್ಲಂತೂ ಪೂರ್ತಿನೇ ಮಾಡಿದ್ದಾರೆ ಅವರು.
ಹ್ಮ್ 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 ಯಾವ್ಯಾವ ಯೋಜನೆ ಪಡ್ಕೋತಿದ್ದೀರಿ ಈಗ ನೀವು?
ಆಲ್ಮೋಸ್ಟ್ ಆಲ್ ಪೂರ್ತಿನೇ ಮಾಡಿದ್ದಾರೆ. ನಮ್ಮ ಮನೆಯಿಂದ ಆಯ್ತಲ್ಲ 2000ನು ಬರ್ತೈತೆ, ನಿಮ್ಮ ಗೃಹಲಕ್ಷ್ಮಿ ಇದು ಗೃಹ ಜ್ಯೋತಿನೂ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಿಕ್ಕಿದ್ದು, ಆಮೇಲೆ ಸ್ಟೂಡೆಂಟ್ಗಳಿಗೆ ಇದು ಮಾಡ್ತಾ ಇರೋದು, ಅದು ನಮ್ಮ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ಗೆ ಭಾಳ ಜನಕ್ಕೆ ಅವ್ರಿಗೂ ಬರ್ತೈತೆ.
ಹ್ಮ್ ಕರೆಂಟ್ದು, ಅಕ್ಕಿದು ಎಲ್ಲ ಬರ್ತಿದೆ.
ಕರೆಂಟ್ದು ಬರ್ತೈತೆ, ಅಲ್ಹಮ್ದುಲಿಲ್ಲ. ಅಕ್ಕಿದೂ ಬರ್ತೈತೆ. ಅದು ಪರವಾಗಿ 5 kg ಬದಲಾಗಿ ದುಡ್ಡು ಕೊಡ್ತಾ ಇರೋದು ಹಣ ಅದು ಬರ್ತೈತೆ.
ಹ್ಮ್ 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 ಎಲ್ಲ ಯೋಜನೆ ಈ ಎಲೆಕ್ಷನ್ ಅಲ್ಲಿ ಇದಾಗತ್ತಾ, ಪ್ಲಸ್ ಆಗತ್ತಾ ಕಾಂಗ್ರೆಸ್ಗೆ ಅಂತ ಗೆಲುವು?
ಆಲ್ಮೋಸ್ಟ್ ಆಲ್ ಪ್ಲಸ್ ಆಗತ್ತೆ, ನಮ್ಮ ಅಭಿಪ್ರಾಯ ಪ್ಲಸ್ ಆಗತ್ತೆ.
ಹಾ ಹಾ ಹಾ
ಯಾಕಂದ್ರೆ ನಮ್ಮ ಹೋಪ್ ಏನೈತೆ, ಕಾಂಗ್ರೆಸ್ ಪ್ಲಸ್ ಆಗಬೇಕು, ಆಗಬೇಕು.
ಹ್ಮ್ ಪ್ಲಸ್ ಆಗ್ಬೇಕು ಅಂತಾರೆ. ಈಗ ಯೋಜನೆಗಳು ಒಳ್ಳೇದು ಅಂತೀರಾ, ಕೆಟ್ಟದು ಅಂತೀರಾ?
ಒಳ್ಳೇದು, ಒಳ್ಳೇದು ಸರ್.
ಒಳ್ಳೇದು ಅಂತ. ಈಗ ಕೆಲವರು ಬಿಜೆಪಿ ಮತ್ತೆ JDS ಅವ್ರ ವಾದ ಇದೆ ಒಂದು, ಈ ಯೋಜನೆಗಳಿಂದ ಹೆಣ್ಮಕ್ಳು ಮತ್ತೆ ಯುವಕರು ಸೋಂಬೇರಿಗಳಾಗ್ತಾರೆ ಅಂತ. ಇಷ್ಟು ತಗೊಂಬಿಟ್ಟು ಸೋಂಬೇರಿ ಆಗ್ಬಿಟ್ಟವ್ರೆ ಎಲ್ಲ ಜನ ಅಂತ.
ಇದು ದೇವ್ರ ಕಡೆಯಿಂದ ಎಲ್ಲರಿಗೂ ಸಿಗೋದು. ಅನ್ನ ಸಿಗೋದು ಯಾರ ಕಡೆಯಿಂದ? ದೇವ್ರ ಕಡೆಯಿಂದ ಸಿಗೋದು. ಅವ್ರು ಒಬ್ರು ಏನಂತ ಹೇಳಿದ್ರೆ, ದೇವ್ರೊಬ್ರಿಗೆ ಅವ್ರಿಗೆ ಅವ್ರ ಕಡೆಯಿಂದ ದುಡ್ಡು ಕೊಡ್ತಾನೆ ಜನಗಳಿಗೆ ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಜನ ಆಯ್ತಲ್ಲ, ಅವ್ನ್ ದುಡಿಯಕ್ ಹೋಗ್ಲಿ, ಅವ್ನ ಮನೇಲಿ ಕೂತ್ಕೊಳ್ಳಿ, ಅವನ ಹಣೆ ಬರದಲ್ಲಿ ಏನ್ ದೇವ್ರು ಬರ್ದಿರ್ತಾನೆ ಅವ್ನಿಗೆ ಸಿಕ್ಕೇ ಸಿಗತ್ತೆ.
ಹ್ಮ್ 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 ಹ್ಮ್
ಅದು ನಮ್ಮ ಅಭಿಪ್ರಾಯ. ಅವ್ರ ಕಡೆಯಿಂದ ದೇವ್ರು 2000 ರೂಪಾಯಿ ಅವ್ರಿಗೆ ತಲುಪಿಸ್ತಾ ಇದ್ದಾನೆ ಅಷ್ಟೇನೆ. ಅವ್ರಿಗೆ ಒಂದು ರೂಟ್ ಇದ್ದಾರೆ ಅಷ್ಟೇನೆ.
ಹ್ಮ್ ಹ್ಮ್ ಅವರು ದುಡ್ಡು ತಗೊಳ್ಳೋದ್ರ ಜೊತೆಗೆ ದುಡಿದ್ರೆ ಮಾತ್ರ ಅನ್ನ ಅನ್ನೋದು ಕಾನ್ಸೆಪ್ಟ್.
ಕಾಂಗ್ರೆಸ್ನವರು
ಹಾ
ದುಡ್ದು ಅಪ್ನ ಅದು ಅವನಗೋಸ್ಕರ ಅವ್ನು ದುಡಿತಾ ಇದ್ದಾನೆ, ಅವನಗೋಸ್ಕರ ದುಡಿತಾ ಇದ್ದಾನೆ, ಅವನಗೋಸ್ಕರ ದುಡಿತಾ ಇದ್ದಾನೆ.
ಹಾ
ನಮ್ಮ ಅಭಿಪ್ರಾಯ ಏನೈತೆ, ದೇವ್ರು ಎಲ್ಲರೂ ಹಣೆ ಬರದಲ್ಲಿ ಏನೇನ್ ಸಿಗ್ಬೇಕು ಅಂತ ಎಲ್ಲ ಕೊಟ್ಟಿದ್ದಾನೆ.
ಹಾ ಹಾ
ಅವ್ರು ಕಾಂಗ್ರೆಸ್ ಮುಖಾಂತರ ಆಯ್ತಲ್ಲ, ಆ ಮುಖಾಂತರ ದೇವ್ರು ಕೊಡ್ತಾ ಇದ್ದಾನೆ ಅಂತ ನಮ್ಮ ಅಭಿಪ್ರಾಯ.
ಅದ್ರ ಮುಖಾಂತರ ಕೊಡಿಸ್ತಿದ್ದಾರೆ ದೇವರು. ಓಕೆ, ಈಗ ಹೆಣ್ಮಕ್ಳು ಬಸ್ ಬಿಟ್ಟಿದಾರಲ್ಲ, ಆರಾಮಾಗಿ ಈಗ ಮನೇಲೆ ಕೂತಿದಂತೆ ಹೆಣ್ಮಕ್ಳು ಈಗ ಮಂದಿರ ಮಸೀದಿ ಎಲ್ಲವನ್ನೂ ನೋಡಂಗ್ ಆಗಿದೆ.
ಹಾ ಹೌದೌದು, ಬಹಳ ಖುಷಿ ಐತೆ, ಬಹಳ ಖುಷಿ ಐತೆ, ಬಹಳ ಖುಷಿ ಐತಲ್ಲ.
ಎಷ್ಟು ಖುಷಿ ಇದೆ? ಹಾ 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 ಈಗ ಕಾಂಗ್ರೆಸ್ ಈ ಗ್ಯಾರಂಟಿ ಯೋಜನೆಗಳು ಇಟ್ಕೊಂಡೆ ಗೆಲ್ಲುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ತೀರಿ,
100% ಐತೆ.
ಹಂಗಂತೀರಿ.
ಹೌದು ಸರ್.
ಈಗ ಶಾಂತಿಯಿಂದ ಇರಬೇಕು ದೇಶ, ಅಭಿವೃದ್ಧಿ ಆಗ್ಬೇಕು ಅಂದ್ರೆ ದೇಶದಲ್ಲಿ ಯಾರು ಪ್ರಧಾನಿ ಆದ್ರೆ ಒಳ್ಳೇದು ಸರ್?
ಅದ್ರ ಪ್ರಶ್ನೆ ಏನಂತ ಹೇಳಿದ್ರೆ, ಕಾಂಗ್ರೆಸ್ ಅಲ್ಲಿ ಐತಲ್ಲ.
ಕಾಂಗ್ರೆಸ್ ಅಲ್ಲಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿ ಆಗ್ಬೇಕು ಅಂತ ಕರ್ನಾಟಕದವರು ಘೋಷಿಸಿದ್ದಾರೆ.
ಹೌದು, ಹೌದು, ಹಾ
ಇಂಡಿಯಾದಲ್ಲೂ ಕೂಡ ಅದನ್ನು ಒಪ್ಕೊಂಡಿದ್ದಾರೆ, ಇಂಡಿಯಾ ಮೈತ್ರಿಕೂಟದಲ್ಲೂ. ಈಗ ಬಿಜೆಪಿ ಗೆದ್ರೆ ಪ್ರಧಾನಿ ಮೋದಿನೇ ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ.
ಕರ್ನಾಟಕದವ್ರು ಆದ್ರೆ ಒಳ್ಳೇದಾ, PM Modi ಆದ್ರೆ ಒಳ್ಳೇದಾ ಅನ್ನೋದು?
ನಮಗೆ ಐತಲ್ಲ, ನಮಗೆ ಪ್ರಧಾನಿ ಬಂದ್ರೆ ರಾಹುಲ್ ಗಾಂಧಿ ಆದ್ರೆ ಒಳ್ಳೇದು.
ಒಳ್ಳೇದು.
ಹೌದು.
ಯಾವ್ಯಾವ ಯಾಕೆ ಪ್ರಧಾನಿ ಇದು ಪ್ರಧಾನಿ ಆಗ್ಬೇಕು ಅನ್ಸುತ್ತೆ ರಾಹುಲ್ ಗಾಂಧಿ?
ಅವ್ರ ಐತಲ್ಲ, ಒಂದು ಏನಂತ ಹೇಳಿದ್ರೆ ಜನಗಳಲ್ಲಿ ಅವರು ಸೇರ್ಪಡೆ ಇದ್ದಾರೆ. ಅದು ಪಾದಯಾತ್ರೆ ಮಾಡಿದಾರಲ್ಲ, ಅವ್ರು ಯಾರು ಮನುಷ್ಯ ಅಂತ ನೋಡಿಲ್ಲ. ಮುಸ್ಲಿಂ ಇದಾನೋ, ಕ್ರಿಶ್ಚಿಯನ್ ಇದಾನೋ, ಅವ್ನು ಬಡವ ಇದಾನೋ, ಸೌಕಾರ ಇದಾನೋ, ಎಲ್ಲರ ಜೊತೆಲೂ ಐತಲ್ಲ ಒಂದೇ ಸಮ ಅಲ್ಲಿ ಪಾದಯಾತ್ರೆ ಮಾಡಿದ್ದಾರೆ ಅವರು. ಇವ್ರು ಬಂದ್ರೆ 1000 ಜನ ಇವ್ರು ಸೆಕ್ಯೂರಿಟಿ ಇರ್ತಾರೆ. ಒಬ್ಬ ಸಹನು ಅವ್ರಿಗೆ ನೋಡಕ್ಕೆ ಬಹಳ ದೂರದಿಂದ ನೋಡ್ಬೇಕು. ಇವ್ರಿಗೆ ರಾಹುಲ್ ಗಾಂಧಿ ಅವ್ರಿಗೆ ಐತಲ್ಲ, ಕೈ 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 ಗಿತ್ತಿ ಮಿಟ್ಟಿದ್ದಾರೆ, ಎಲ್ಲ ಜನ ಐತಲ್ಲ ತಪ್ಕೊಂಡಿದ್ದಾರೆ. ಅವ್ರದ್ದು ಮನುಷ್ಯತ್ವ ಐತೆ ಅವ್ರದಲ್ಲಿ.
ಹಾಗಾಗಿ ಕಾಂಗ್ರೆಸ್ ಬಂದು ರಾಹುಲ್ ಗಾಂಧಿ ಅವರು ಪ್ರಧಾನಿ.
ಹೌದು ಹೌದು ಸರ್.
ಸೂಪರ್ ಸರ್. ನಿಮ್ಮ ಹೆಸರು?
ನವಾಜ್ ಅಹಮದ್.
ನವಾಜ್ ಅಹಮದ್.